ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ವಿಭಾಗೀಯ ಉಪಾಧ್ಯಕ್ಷ ಎಸ್ ಪ್ರದೀಪ್ ರವರ ನೇತೃತ್ವದಲ್ಲಿ ಆಯ್ಕೆ ಮಾಡಿದ್ರು. ನೂತನ ಪದಾಧಿಕಾರಿಗಳನ್ನ ಕುರಿತು ಮಾತನಾಡಿದ ಅವರು, ನಮ್ಮ ಎಸ್ಸಿ ಎಸ್ಟಿ ಜನಾಂಗದ ಮಕ್ಕಳು ಓದಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬೆಳೆದು ಉತ್ತಮ ಪ್ರಜೆಗಳು ಆದಾಗ ಮಾತ್ರ ನಮ್ಮ ಸಮಾಜಕ್ಕೆ ಮತ್ತು ನಮಗೂ ಒಳ್ಳೆಯದು ಆಗುತ್ತದೆ ಎಂದು ಸರ್ಕಾರಿ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ವಿಭಾಗೀಯ ಉಪಾಧ್ಯಕ್ಷ ಎಸ್ ಪ್ರದೀಪ್ ಕಳಿಸಿದರು. ಇದೇ ಸಂದರ್ಭಗಳಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಿವೃತ್ತಿಯಾದ ನೌಕರರಿಗೆ ನಮ್ಮ ಸಂಘದಿಂದ ಆತ್ಮೀಯವಾಗಿ ಸನ್ಮಾನ ಮಾಡುವುದು ರೂಢಿಸಿಕೊಂಡು ಬರ್ತಿದ್ದೇವೆ ಎಂದರು. ಸಂಘದ ಖಜಾಂಚಿ ಶಿವಪ್ರಸಾದ್ ಮಾತನಾಡಿ, ಎಸ್ಸಿ ಎಸ್ಟಿ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳು ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡು ಮಕ್ಕಳಿಗೆ ಪ್ರೋತ್ಸಾಹ ನೀಡಲಾಗ್ತಿದೆ ಎಂದು ಸಭೆಯಲ್ಲಿ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ನೂತನ ಪದಾಧಿಕಾರಿಗಳು ಹಾಗೂ ಸರ್ಕಾರಿ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ವತಿಯಿಂದ ಏರ್ಪಡಿಸಿದ ಪದಾಧಿಕಾರಿಗಳ ಸಭೆಯಲ್ಲಿ ನಿವೃತ್ತಿಯಾದ ವೆಂಕಟನಾರಾಯಣರವರಿಗೆ ಸನ್ಮಾನಿಸಿದ್ರು. ನೂತನ ಪದಾಧಿಕಾರಿಗಳ ಪಟ್ಟಿ ಈ ರೀತಿ ಇದೆ. ಎಂಕೆ ನರಸಿಂಹಪ್ಪ ಅಧ್ಯಕ್ಷರು, ಗೌರವ ಅಧ್ಯಕ್ಷರಾದ ಎಂ ನಂಜುಂಡಪ್ಪ, ಸಿ ನಂಜುಂಡಪ್ಪ ಕೋಶಾಧ್ಯಕ್ಷರು, ಡಿಎಂ ನಾಗರಾಜ್ ಪ್ರಧಾನ ಕಾರ್ಯದರ್ಶಿ, ಟಿಎನ್ ಶಿವಾನಂದ ಉಪಾಧ್ಯಕ್ಷರು, ವಿಎನ್ ಕೃಷ್ಣಪ್ಪ ಹಿರಿಯ ಉಪಾಧ್ಯಕ್ಷರು, ಎಂಡಿ ವೆಂಕಟೇಶ್ ಲಕ್ಷ್ಮಣ್ ಉಪಾಧ್ಯಕ್ಷರುಗಳು, ಕೆಎಂ ಶಿವಪ್ರಸಾದ್ ಖಜಾಂಚಿ, ಕೆಎನ್ ನಾರಾಯಣಸ್ವಾಮಿ ಸಹ ಕಾರ್ಯದರ್ಶಿ, ಎಂ ಪಾರ್ವತಮ್ಮ ಸಾಂಸ್ಕೃತಿಕ ಕಾರ್ಯದರ್ಶಿ, ವಿ ನರಸಿಂಹಪ್ಪ ವಿ ಸಂಘಟನಾ ಕಾರ್ಯದರ್ಶಿ, ವೈ ಮಂಜುನಾಥ ಲೆಕ್ಕ ಪರಿಶೋಧಕರು, ಜಿ ಕೃಷ್ಣಪ್ಪ, ಆರ್ ಶ್ರೀನಿವಾಸ್ ಸದಸ್ಯರು, ಮಂಜುನಾಥ ಗೌರವ ಕಾರ್ಯದರ್ಶಿ, ಆಂಜನೇಯ ಜಂಟಿ ಕಾರ್ಯದರ್ಶಿ, ವೆಂಕಟರಮಣಪ್ಪ ಕ್ರೀಡಾ ಕಾರ್ಯದರ್ಶಿ, ಮಂಜುನಾಥ ಜೆಎನ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಮುನಿಸ್ವಾಮಿ, ಸಿಆರ್ಪಿ ಶ್ರೀನಿವಾಸ್, ಎಂ ಗೊಲ್ಲಹಳ್ಳಿ ಸಿಆರ್ಪಿ ನರಸಿಂಹಪ್ಪ ಸೇರಿದಂತೆ ಇನ್ನು ಹಲವರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಬಲ ಬಲವರ್ಧನೆ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಕೆಲವೊಂದು ಪದಾಧಿಕಾರಿಗಳ ನೇಮಕವನ್ನು ಕೂಡ ಇವತ್ತು ದಿವಸ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಆಸೀನರಾಗಿದ್ದೀರಿ. ತಾವು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸಂಘಟನೆಗೆ ಹೆಚ್ಚಿನ ಒಂದು ಕೈ ಜೋಡಿಸ್ಬೇಕು ಅಂತ ನಾನು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಒಂದು ಯಾರ ಒಂದು ಸಹಕಾರ ಇಲ್ಲದೆ ಹೋದ್ರೂ ಕೂಡ ನಮ್ಮ ಒಂದು ಕೆಲಸ ಕಾರ್ಯಗಳನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತೆ ನಾವು ಯಾವತ್ತೂ ಒಗ್ಗೂಡಿರ್ತೀವಿ. ಇವತ್ತು ನೋಡಿ, ಬಹಳಷ್ಟು ಸುಮಾರು ಒಂದಿಷ್ಟು ಆರು ಜನ ಲಿಸ್ಟ್ ಆರು ಜನ ಹೇಳಿದ್ವಿ, ಆದರೆ ಕಾರಣಾಂತರಗಳಿಂದ ಅವರು ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಿಂದ ನಾವು ನೋಡ್ಕೊಂಡೇ ಬರ್ತಾ ಇದ್ದೀವಿ. ಅದನ್ನು ಅಲ್ಲೇ ತಡೆಗಟ್ಟತಕ್ಕಂಥ ಒಂದು ಕೆಲಸಗಳು ಕೂಡ ಆಗ್ತಾ ಇದೆ. ಅದು ಏನೇ ಆದರೂ ಕೂಡ ಚಿಂತೆ ಇಲ್ಲ, ಇಬ್ಬರು ಇರಲಿ, ಮೂವರು ಇರಲಿ, ನಾಲ್ಕು ಜನ ಇರಲಿ, ನಮ್ಮ ಸಂಘಟನೆ ನಾವು ಮಾಡ್ತೀವಿ. ಯಾಕಂತಂದ್ರೆ ನಮ್ಮ ಸಂಘಟನೆ ನಾವು ಒಗ್ಗಟ್ಟಾಗದೆ ಹೋದ್ರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ನಾವು ಕೆಲವರು ಅದಕ್ಕೆ ಕಾಯ್ತಾ ಇರ್ತಾರೆ, ನಾವು ಒಗ್ಗಟ್ಟಾಗ್ಬಿಟ್ರೆ ಅವ್ರಿಗೆಲ್ಲಿ ತೊಂದರೆ ಆಗುತ್ತೋ ಅಂತಕ್ಕಂಥ ಒಂದು ಮನಸ್ಥಿತಿಗಳವರು ಕೂಡ ಇದ್ದಾರೆ. ಆದರೆ ಎದುರ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ನಮ್ಮ ಸಂಘಟನೆ ನಮ್ಮ ಅಂಬೇಡ್ಕರ್ ಅವರ ಅಡಿಯಲ್ಲಿ ನಾವು ನಡ್ಕೋಬೇಕು, ನಾವು ನಡ್ಕೊಂಡು ಹೋಗ್ತೀವಿ. ಅದಕ್ಕೆ ದಯವಿಟ್ಟು ಕೈ ಜೋಡಿಸಿ ಎಲ್ಲರೂ ಕೂಡ. ಯಾಕೆ ನಾವು ಎದುರ್ಕೋಬೇಕು ಒಬ್ಬರಿಗೆ? ಯಾಕೆ ನಾವು ಇನ್ನೊಬ್ರಿಗೆ ಅಡಿಯಾಳುಗಳಾಗಿರ್ಬೇಕು? ಬೇಡ, ನಮ್ದು ನಮ್ಮದೇ ಆದಂಥ ಒಂದು ಸ್ವಾತಂತ್ರ್ಯ ಅನ್ನೋದಿದೆ, ಅದನ್ನು ನಾವು ಪಡ್ಕೊಳ್ಳೋಣ. ಇವತ್ತು ನಾವು ಕೇಳದೆ ಹೋದ್ರೆ ಯಾವುದು ಯಾರು ಕೊಡೋದಿಲ್ಲ, ಅಥವಾ ನಮ್ಮನ್ನ ಯಾರು ಗುರುತಿಸೋದು ಇಲ್ಲ. ನಮ್ಮನ್ನು ನಾವು ಕೇಳಬೇಕು, ಹಕ್ಕೊತ್ತಾಯ ಮಾಡಬೇಕು, ಪಡ್ಕೋಬೇಕು, ಅದು ಮಾಡ್ಕೊಳ್ಳೋಣ. ಅದು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆ ಮೇರೆ, ಅಪ್ಪಣೆ ಕೂಡ ಅದೇ ಆಗಿದೆ. ನೀವು ಮಾಡಿ, ಒಬ್ಬರಿರ್ಲಿ, ಇಬ್ಬರಿರ್ಲಿ, ಮೂವರಿರ್ಲಿ, ನೀವು ಮಾಡಿ, ನಮ್ಮ ಸಂಘಟನೆ ಬಲಗೊಳಿಸಿ, ಇದನ್ನೇ ನಮಗೆ ಅವರು ಡೈರೆಕ್ಷನ್ ಮಾಡೋದು. ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಒಬ್ಬ ಈಗ ಅಧ್ಯಕ್ಷರು ಅವರೆಲ್ಲ ಏನು ಈಗ ಪದಗ್ರಹಣ ಮಾಡ್ತಾರೆ, ಅವರ ಒಂದು ಅಡಿಯಾಳತ್ವದಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಕೂಡ ನಾವು ಹೆಚ್ಚಿನ ಒಂದು ಸಂಘಟನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ತಿಳಿಸ್ತಾ ಈ ಒಂದು ಸಂದರ್ಭದಲ್ಲಿ ಒಂದು ಎರಡು ಮಾತಾಡೋದು ಮಾತಾಡೋಕೆ ಅವಕಾಶ.
ಅಂತ ಅದು ಈ ನಮ್ಮ ಎಸ್ ಸಿ ಎಸ್ ಟಿ ನೌಕರರಲ್ಲಿ ಕಡಿಮೆ ಸಂಖ್ಯೆಯಲ್ಲಿರುವಂಥ ನೌಕರರು ನಿವೃತ್ತಿ ಆದರೆ ದೇಶದ ಸಂಪನ್ಮೂಲ ಸ್ವಲ್ಪ ಕುಗ್ತದೆ. ಯಾಕಂದರೆ ಒಬ್ಬ ನೌಕರನಾಗಿ ಸೇವೆ ಸೇರಿ ಈಗ ಸಿಗ್ತಕ್ಕಂಥ ಯಾರು ಸರ್ಕಾರಿ ನೌಕರರು ಸಿಗುವಂಥದ್ದು ಕಷ್ಟ ಆಗೈತೆ. ನಮಗೇನೋ ಆವಾಗ ಸಿಕ್ತು, ಇವು ಎಲ್ಲ ಈ ನಿವೃತ್ತಿ ಆಗಿಬಿಟ್ರೆ ಇನ್ನು ಮೂವತ್ತು ಮೂವತ್ತಾರು ಇಸ್ವಿಗೆ ಎಸ್ ಸಿ ಎಸ್ ಟಿ ನೌಕರರು ಕಡಿಮೆ ಸಂಖ್ಯೆಯಲ್ಲಿ ನಿವೃತ್ತಿ ಹೊಂದ್ಬಿಟ್ರೆ ಸಂಖ್ಯೆನೇ ಕಡಿಮೆ ಆಗಿಬಿಡ್ತದೆ. ಇದರಿಂದ ನಮ್ಮ ಮಕ್ಕಳಿಗಾದ್ರೂ ಒಳ್ಳೆ ನೌಕರಿ ಸಿಕ್ಕಲಿ ಅನ್ನೋ ಒಂದು ಬಯಕೆಯಿಂದ, ಒಳ್ಳೆಯ ಒಂದು ಆಲೋಚನೆಗಳಿಂದ ನಾವು ಅವರಿಗೆ ಒಳ್ಳೆಯ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದು ಗಳಿಗೆ ಆದರೂ ಅವರನ್ನು ನೆನೆಸಿ ನಮ್ಮ ಜೀವ ಸಾರ್ಥಕವಾಗಿ ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲ ನಾವೆಲ್ಲ ಸರ್ಕಾರಿ ನೌಕರರಾಗಿದ್ದೀವಿ, ಆದರೆ ಇನ್ನೂ ಬಹಳಷ್ಟು ಜನ ಹಳ್ಳಿಯಲ್ಲಿರುವಂಥ ಜನರನ್ನ ನಾವಿನ್ನೂ ಗುರುತಿಸ್ತಾ ಇಲ್ಲ. ನಾವು ನೌಕರರಾಗಿ ನಮ್ಮ ಜೀವನವನ್ನ, ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಸುಭದ್ರವಾಗಿ ನೋಡ್ಕೊತಾ ಇದ್ದೀವಿ ಹೊರತು ನಮ್ಮ ಜನಾಂಗದ ಬಗ್ಗೆ ನಾವು ಸ್ವಲ್ಪ ಕಾಳಜಿ ವಹಿಸಬೇಕು. ಅಂಥ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಅರ್ಥ ಬರುತ್ತೆ ಅಂತ ಹೇಳಿ ನಾವು ಜಿಲ್ಲಾ ಸಮಿತಿಯಲ್ಲಿ ಒಂದು ಅಜೆಂಡಾ ಇಟ್ಟಿದ್ವಿ. ನಮ್ಮ ಎಸ್ ಸಿ ಟಿ ನೌಕರರ ಸಂಘದ ಒಂದು ಹೆಜ್ಜೆ ಮುಂದಿನ ದಿನಗಳಲ್ಲಿ ಹಳ್ಳಿ ಕಡೆ ಹೋಗಬೇಕು ಅಂತ ಒಂದು ನಾವು ವಿನೂತನವಾದಂಥ ಕಾರ್ಯಕ್ರಮ ಹಾಕೊಂಡಿದ್ವಿ. ಆದರೆ ಇದು ಜಿಲ್ಲಾ ಮಟ್ಟದಲ್ಲಿ ಇದೆ, ಆದರೆ ನಾವು ತಾಲೂಕು ಮಟ್ಟದಲ್ಲಿ ಕೂಡ ಈ ಒಂದು ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ಕೊತೀನಿ. ಏನಪ್ಪ ಅಂದರೆ, ನಮ್ಮ ಈಗ ನಾವೆಲ್ಲ ಪ್ರಜ್ಞಾವಂತರಾಗಿದ್ದೀವಿ, ಸಮಾಜದ ಸ್ಥಿತಿಗತಿಗಳನ್ನು ನಾವೆಲ್ಲ ಅರ್ತಿದ್ದೀವಿ. ಆದರೆ ನಮ್ಮ ಹಿಂದೆ ಇರುವಂತಹ ನಮ್ಮ ಜನಾಂಗದವರಿದ್ದಾರೆ, ನಮ್ಮ ಅವರು ಏನಂತ ನಮ್ಮನ್ನು ಬಿಟ್ಬಿಡ್ತಾರೆ, ಅವ್ರು ಆಗಿದೆಪ್ಪ, ಅವ್ರು ಸುಖಕರವಾಗಿದ್ದಾರೆ, ಅವರು ಬೇರೆ ದಾರಿ ಆಗ್ಬಿಟ್ಟಿದೆ, ಎಲ್ಲ ನಗರ ಪ್ರದೇಶಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಮ್ಮನ್ನು ನೋಡುವರಿಲ್ಲ ಅನ್ನುವಂಥ ಮಟ್ಟದಲ್ಲಿದ್ದಾರೆ. ಹಾಗಂತ ನಾವು ಅವರನ್ನು ಕಡೆಗಣಿಸಬಾರ್ದು. ಅವರನ್ನು ಕೂಡ ನಾವು ಗುರುತಿಸಿ ನಮ್ಮ ಮಕ್ಕಳ ಒಂದು ಉತ್ತೇಜನವನ್ನು, ವಿದ್ಯಾಭ್ಯಾಸಕ್ಕೆ ಉತ್ತೇಜನವನ್ನು ನೀಡ್ತಾ ಆ ಮಕ್ಕಳ ಒಂದು ಶ್ರೇಯೋವಿಕಾಸಕ್ಕಾಗಿ ಈ ಸಮಾಜದಲ್ಲಿ ಆಗುವಂತಹ ಎಲ್ಲ ತಿಳುವಳಿಕೆಗಳನ್ನು ಅವರಿಗೆ ಗಮನವಿಟ್ಟು ಗಮನ ಹೇಳ್ತಾ ಅವರನ್ನು ಕೂಡ ಮುಖ್ಯವಾಹಿನಿಗೆ ನಾವು ಕರ್ಕೊಂಡು ಬರಬೇಕು. ಆ ಸಂದರ್ಭದಲ್ಲಿ ನಮ್ಮ ಅಂಬೇಡ್ಕರ್ ಅವರ ಒಂದು ಆಸೆ ನೆರವೇರಾಗುತ್ತೆ. ಇಲ್ಲ ಅಂದರೆ ನೀನು ತಿಂದೆ, ನೀನು ತಿಪ್ಪೆಗೆ ಹೋದೆ ಅಷ್ಟಾಗತ್ತೆ ಹೊರತು ನಮ್ಮ ಜನಾಂಗದವರನ್ನ ನಾವು ಮುಂದೆ ತರಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿನಿಂದ ಕೂಡ ನಾವು ಒಂದು ಪಣ ತೊಡೋಣ, ನಮ್ಮವರನ್ನು ನಾವು ಮರೀಬಾರ್ದು, ನಮ್ಮವರನ್ನು ನಾವು ಬಿಡಬಾರ್ದು, ನಮ್ಮವರನ್ನು ನಮ್ಮ ಜೊತೆಯಲ್ಲೇ ನಾವು ಕರ್ಕೊಂಡು ಬರಬೇಕು ಅನ್ನುವಂಥ ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ನಿವೃತ್ತರಾಗಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಅವರ ಜೀವನವು ಕೂಡ ಸುಖಕರವಾಗಿ ಇರಲಿ, ಅವರು ಸುಖ ಸಂತೋಷವಾಗಿ ಬಾಳಲಿ ಅನ್ನುವಂತಹ ಸಂದರ್ಭವನ್ನು ಹೇಳ್ತಾ ನಾನು ಅಂಬೇಡ್ಕರ್ ಪರವಾಗಿ ಜೈ ಹಿಂದ್ ನಮನಗಳನ್ನು ತಿಳಿಸ್ತಾ ನನ್ನ ಮಾತು.
ಎಲ್ಲ ನಿಂತ್ಕೊಳ್ಳಿ ಕ್ಲೀನಾಗಿ.
ಹಾರ ಬಿಟ್ಟಾಕಿ.
ಕೈ ಬಿಟ್ಬಿಡಿ, ಅದು ಕೈ ಬಿಟ್ಬಿಡಿ.
ಕೈ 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 ಬಿಟ್ಟಾಕಿ. ಸರಿ ಹಾಕೊಳ್ಳಿ ಸರಿ.
ಕಟ್ಬಿಡಿ ಸರ್. ಇನ್ಯಾರಿದ್ದಾರೆ? ಇನ್ಯಾರು?
ಸರ್, ಒಂದು ಐದು ನಿಮಿಷ ಪ್ರೆಸ್ ಮೀಟ್ ಮಾಡಿಬಿಟ್ಟು ಆಮೇಲೆ ನಾವು ಮಾಡ್ಕೊತೀವಿ, ನೀವು ಹೋಗ್ಬೋದು.
ಅಷ್ಟೇನಾ?
ಹ್ಞೂ.
ಒಂದು ಪ್ರೆಸ್ ಮೀಟ್ ಮಾಡ್ತೀವಿ
ಇವ್ರು ಸಂದೀಪ್ ಅವ್ರ ಜೊತೆಗೆ ಯಾರು?
ಎಲ್ಲ, ನಾವು ಹೇಳ್ತೀವಿ, ಎಲ್ಲ ಎಲ್ಲ ಮಾಡ್ತೀವಿ.
ಹಾಂ, ಹೇಳ್ಬಿಡಿ ಸರ್, ಹಂಗೆ ಹಂಗೆ ಹೇಳ್ಬಿಡಿ.
ಒಂದು ಐದು ನಿಮಿಷ ಹೇಳ್ಬಿಡ್ತೀವಿ ಎಲ್ಲ,
ಯಾರು
ಹೇಳ್ಬಿಡಿ.
ಹಂಗೆ ಹೇಳ್ಬಿಡೋದು.
ಹೇಳ್ಬಿಡ್ತೀರಾ?
ಹಾಂ, ಹಾಗೆ ಹೇಳ್ಬಿಡಿ.
ಈ ಶಿವ.
ವೃತ್ತಿ ನೌಕರರಿಗೆ ಸನ್ಮಾನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕಿಂತ ಮೊದಲು ನೂತನವಾಗಿ ಈ ಒಂದು ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿಗೆ ನಾನು ಆಗಲೇ ಹೇಳ್ದಂಗೆ ಹೊಸ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆ ನಂತರದಲ್ಲಿ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋದು ಅರ್ಥಪೂರ್ಣ ಅಂತ ಹೇಳ್ತಾ, ಈಗ ಏನು ಈ ಸಂಘಕ್ಕೆ ಹೊಸದಾಗಿ ಆಯ್ಕೆಯಾಗಿದ್ದಾರೆ ಅದರಲ್ಲಿ ಎಂ ಕೆ ನರಸಿಂಹಯ್ಯ ಅಂತ ನೂತನ ಅಧ್ಯಕ್ಷರಾಗಿ ನಾವು ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಗೌರವಾಧ್ಯಕ್ಷರಾಗಿ ಅವರನ್ನ ಆಯ್ಕೆ ಮಾಡಿದ್ದೀವಿ.
ಕೈ ಎತ್ತಪ್ಪ.
ಹಾಗೆ C Nanjundappa K B department ಅವರನ್ನು ಕೋಶಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಡಿ ಎಂ ನಾಗರಾಜು ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಒಂದು ಸಂಘಕ್ಕೆ ಮತ್ತೆ ಪುನಃ ಅವರನ್ನು ಆಯ್ಕೆ ಮಾಡಿದ್ವಿ. ಮತ್ತು ಟಿ ಎನ್ ಶಿವಾನಂದ ಈ ಸಂಘದ ಒಬ್ಬ ಉಪಾಧ್ಯಕ್ಷರನ್ನಾಗಿ ಅವರನ್ನ, ಟಿ ಎನ್ ಕೃಷ್ಣಪ್ಪ ಹಿರಿಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತೆ ಎಂ ಡಿ ವೆಂಕಟ್ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಲಕ್ಷ್ಮಣ್ ಎಲ್ ಕೆ ಉಪಾಧ್ಯಕ್ಷರು ಮತ್ತೋರ್ವ ಉಪಾಧ್ಯಕ್ಷರಾಗಿ, ಮತ್ತೆ ಖಜಾಂಚಿಯಾಗಿ ನನ್ನನ್ನೇ ಆಯ್ಕೆ ಮಾಡಿದ್ದಾರೆ ಶಿವಪ್ರಸಾದ್ ಅಂತ. ಈ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಕೆಲವೊಂದು ಪೋಸ್ಟ್ಗಳಿದೆ.
ಅವ್ರದ್ದೆಲ್ಲರೂ ಓದ್ಬಿಟ್ರೆ ಸರ್. ಹೇಳ್ಬಿಡಿ ಇವಾಗ.
ಕೆ ನಾರಾಯಣ ಸ್ವಾಮಿ ಸಹ ಕಾರ್ಯದರ್ಶಿ ಮತ್ತು ಎಂ ಪಾರ್ವತಮ್ಮ ಸಾಂಸ್ಕೃತಿಕ ಕಾರ್ಯದರ್ಶಿಗಳಾಗಿ, ವಿ ನರಸಿಂಹಪ್ಪ ಸಂಘಟನಾ ಕಾರ್ಯದರ್ಶಿಗಳಾಗಿ ಸಿ ಆರ್ ಪಿ ರವರು, ಮತ್ತು ವಿ ಮಂಜುನಾಥ ಲೆಕ್ಕ ಪರಿಶೋಧಕರಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಕೃಷ್ಣಪ್ಪ ಜಿ ವಕ್ತಾರರು, ಆರ್ ಶ್ರೀನಿವಾಸ ಈ ಒಂದು ಸಂಘದ ಸದಸ್ಯರು ಮತ್ತು ಮಂಜುನಾಥ್ ಎಂ ಗೌರವ ಕಾರ್ಯದರ್ಶಿಗಳು, ಆಂಜನೇಯ ವಿ ಜಂಟಿ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದೀವಿ, ಅಲ್ಲಿದ್ದಾರೆ. ಮತ್ತು ವೆಂಕಟರಮಣಪ್ಪ ಪಿ ಎನ್ ಕ್ರೀಡಾ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು Narayana Swamy Manjunath Manjunath N T N J ಸದಸ್ಯರಾಗಿ ಆಯ್ಕೆ ಮಾಡಿದ್ದೀವಿ. ಈ ರೀತಿಯಾಗಿ ಒಂದು ನೂತನ ಒಂದು ಅಧಿಕಾರಿಗಳ ಒಂದು ಪಟ್ಟಿಯನ್ನು ತಯಾರಿಸಿ ಈ ಇವತ್ತಿಂದ ಅವರು ಕಾರ್ಯಪ್ರವೃತ್ತರಾಗಬೇಕಂತ ಎಲ್ಲರಲ್ಲೂ ತಮ್ಮಗಳ ಮುಖಾಂತರ ಕೋರ್ತಾ ಇದ್ವಿ. ಮತ್ತು ಸಂಘಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಚೈತನ್ಯವನ್ನು ತಂದುಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಈ ಸಂದರ್ಭದಲ್ಲಿ ಕೋರ್ತಾ ಇದ್ವಿ.
ತಾಲೂಕಿನ ಪದಾಧಿಕಾರಿಗಳ ಅಧ್ಯಕ್ಷರು ಆಯ್ಕೆ ಮಾಡ್ತಾಯಿದ್ವಿ. ನರಸಿಂಹಪ್ಪ ಅವ್ರನ್ನ ಆಯ್ಕೆ ಮಾಡಿದ್ವಿ. ಪ್ರಧಾನ ಕಾರ್ಯದರ್ಶಿಯಾಗಿ ನಾ ಡಿ ಎಂ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಗೌರವಾಧ್ಯಕ್ಷರಾಗಿ ನಂಜುಂಡಪ್ಪನ ಮಾಡಿದ್ವಿ. ಖಜಾಂಚಿಯಾಗಿ ನಮ್ಮ ಶಿವಪ್ರಸಾದ್ ಅನ್ನೋರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ನಾವು ಒಳ್ಳೆ ತಾಲೂಕಲ್ಲಿ ಒಳ್ಳೆ ಸಂಘಟನೆ ಮಾಡಬೇಕೆಂದು ಡಿಸೈಡ್ ಮಾಡಿ ಹೊಸ ಅಧ್ಯಕ್ಷನ ನೇಮಕ ಮಾಡಿ ಇವತ್ತಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಂಘಟನೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇವತ್ತಿಂದನೇ ಮೆಂಬರ್ಶಿಪ್ಪು ಫಾರಮ್ಸು ಕೊಡ್ತಾಯಿದ್ವಿ. ಇವತ್ತಿಂದ ಎಲ್ಲ ಎಸ್ ಸಿ ಎಸ್ ಸಿ ಎಲ್ಲ ಇಲಾಖೆಯಲ್ಲಿ ಹೋಗಿ ಮೆಂಬರ್ಶಿಪ್ ಮಾಡ್ತಾಯಿದ್ವಿ. ಆಮೇಲೆ S L C, P U C next ದಿನಾಂಕದಲ್ಲಿ ಡೇಟ್ ಫಿಕ್ಸ್ ಮಾಡಿ ಒಳ್ಳೆ ನಮ್ಮಲ್ಲಿ ಈ ಸತಿ ಎಸ್ ಎಲ್ ಸಿಯಲ್ಲಿ ಮುನ್ನೂರು ಜನ ತೊಂಬತ್ತು ಪರ್ಸೆಂಟ್ ಮೇಲೆ ಬಂದಿದ್ದಾರೆ. ಪಿ ಯು ಸಿಯಲ್ಲಿ ನೂರು ಜನ ಹೈಯೆಸ್ಟ್ ಆಗಿ ಬಂದಿದ್ದಾರೆ. ಅವ್ರಿಗೆಲ್ಲ ಲಿಸ್ಟ್ ತೊಗೊಂಡಿದ್ವಿ ಆಲ್ರೆಡಿ. ಇವಾಗ ಡೇಟ್ ಫಿಕ್ಸ್ ಮಾಡಿ ಆ ಹತ್ತಿರದಲ್ಲಿ ಅನೌನ್ಸ್ ಮಾಡ್ತೀವಿ. ಆಮೇಲೆ ಸಂಘಟನೆಯಿಂದ ಕ್ಲೀನಾಗಿ ಡೆವಲಪ್ಮೆಂಟ್ ಮಾಡಬೇಕೆಂದು ಎಲ್ಲ ಪದಾಧಿಕಾರಿಗಳು, ಹೊಸ ಪದಾಧಿಕಾರಿಗಳಿಗೆಲ್ಲ ಸೂಚನೆ ಮಾಡ್ತಾಯಿದ್ವಿ. ದಯವಿಟ್ಟು ಇನ್ನು ಮುಂದೆ ಎಲ್ಲ ಸಂಘಟನೆ ಜೋರಾಗಿ ಮಾಡ್ತೀವಿ.
ಮೊದಲಿಗೆ ನಾನು ಎಲ್ಲರಿಗೂ ಕೂಡ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಭಾರತ ದೇಶದ ಪ್ರಪಂಚದ ಜ್ಞಾನಿಯಾದಂತಹ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ನಾವೆಲ್ಲರೂ ಕೂಡ ಪುಷ್ಪಾರ್ಚನೆ ಮಾಡಿ ಈ ದಿನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿರ್ತಕ್ಕಂಥದ್ದು ಸಂತತ ಸಂತಸದ ವಿಷಯ. ಆ ನಿಟ್ಟಿನಲ್ಲಿ ಏನು ಅಂಬೇಡ್ಕರ್ ಅವರ ಹೆಚ್ಚಿನ ನಮ್ಮ ಜನಾಂಗದವರನ್ನು ಇನ್ನೂ ಹೆಚ್ಚು ಹೆಚ್ಚು ಓದಲಿಕ್ಕೆ ಅವಕಾಶಗಳನ್ನು ಕಲ್ಪಿಸಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಎಲ್ಲ ಇಲಾಖೆಗಳ ನೌಕರರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಸಂಘವನ್ನು ಮುನ್ನಡೆಸೋಣ. ನೀವು ಇಟ್ಟಂತಹ ನಂಬಿಕೆಯನ್ನು ನಾವೆಲ್ಲರೂ ಕೂಡ ಸಂಘದ ಪದಾಧಿಕಾರಿಗಳು ಉ- ಉಳಿಸಿಕೊಂಡು ಇದನ್ನು ಮತ್ತಷ್ಟು ಬೆಳೆಸಿಕೊಂಡು ಹೋಗ್ಲಿ ಹೋಗ್ಲಿಕ್ಕೆ ಶ್ರಮವಹಿಸ್ತೀವಂತ ತಮಗೆ ಆಶ್ವಾಸನೆಯನ್ನು ಸಂಘದ ಪರವಾಗಿ ನೀಡುತ್ತಾ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತೇನೆ.
ಸ್ವಲ್ಪ ಸ್ವಲ್ಪ ಹಿಂದೆ.
ನೀನು ರೆಡಿ ಏನೋ ಊಟ ಮಾಡೋಂಗಿಲ್ಲ, ಸ್ವಲ್ಪ ಸುಸ್ತಾಗ್ಬಿಟ್ಟಿದೆ.
ఎట్లా ఉన్నాడు? ఏమో తల్లి వచ్చా.
ಸಮನ್ವಯ ಸಮಿತಿಯ ಸಂಘದಿಂದ ನಿವೃತ್ತ ಸರ್ಕಾರಿ ನೌಕರರ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ ಆ, ಮಾ- ಏರ್ಪಾಡು ಮಾಡಿದ್ದಾರೆ. ಅದರಿಂದ ತುಂಬ ಸಂತೋಷ. ಈ ಸಂಘಟನೆ ಇನ್ನೂ ವೃದ್ಧಿಗೊಳ್ಳಬೇಕು, ಇನ್ನೂ ಬಲಪಡಿಸಬೇಕು. ನಮ್ಮಂಥವ್ರ ಸಹಕಾರನೂ ಸಹ ಇರ್ತದೆ. ಇನ್ನೂ ನಿವೃತ್ತ ನೌಕರರಿಂದ ಅವ್ರಿಗೆ ಒಳ್ಳೆಯ ಸಹಕಾರ ಕೊಡ್ತೀವಿ. ಆದರೆ ಈ ಸಂಘಟನೆ ಮಾಡುವುದರಿಂದ ನಮಗೆ ಹೆಚ್ಚಿನ ಒಂದು ಹುಮ್ಮಸ್ಸು, ಒಂದು ಸಂತೋಷ ಆ, ಆಗಿದೆ ಅಂತ ಹೇಳ್ಬಿಟ್ಟು ನನ್ನ ಭಾವನೆ. ತುಂಬ ಸಂತೋಷ. ಈ ಸನ್ಮಾನ ಮಾಡೋದಕ್ಕೆ ತಮ್ಮೆಲ್ಲರಿಗೂ ವಂದನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.